ಹ್ಞೂ.
ನನ್ನ ಹೆಸರು ಸಂಗೀತ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಅಲ್ಲಾಪುರ. ನಾನು ಈಗ ಹದಿನೈದು ಚುಟುಕುಗಳನ್ನು ಹೇಳುತ್ತಿದ್ದೇನೆ. ಓದಲು ಬೇಕು ಆಸಕ್ತಿ ನಮ್ ಓದಲು ಬೇಕು ಆಸಕ್ತಿ, ನಮ್ಮಲ್ಲಿರಬೇಕು ಶಕ್ತಿ. ನಾ ಓದಲು ಬೇಕು ಪುಸ್ತಕ, ಓದಲು ಬೇಕು ಪುಸ್ತಕ, ಓದಿದ್ದನ್ನು ಇಟ್ಟುಕೊಳ್ಳಲು ಬೇಕು ಮಸ್ತಕ. ನಾವು ವಾಸಿಸಲು ಬೇಕು ಮನೆ, ನಾವು ವಾಸಿಸ ವಾಸಿಸಲು ಬೇಕು ಮನೆ, ನಮ್ಮ ಆಸೆಗಳಿಗಿಲ್ಲ ಕೊನೆ. ಇಂಪಾಗಿ ಕೂಗುವುದು ಕೋಗಿಲೆ, ಇಂಪಾಗಿ ಕೂಗುವುದು ಕೋಗಿಲೆ, ಕರ್ನಾಟಕದಲ್ಲಿದೆ ಕಾಗಿನೆಲೆ. ಎಲ್ಲರೂ ಮಾಡ್ತಾರೆ ನೃತ್ಯ, ಎಲ್ಲರೂ ಮಾಡ್ತಾರೆ ನೃತ್ಯ, ನಾವೆಲ್ಲರೂ ಹೇಳಬೇಕು ಸತ್ಯ. ಹುಟ್ಟು ಹಬ್ಬದ ದಿನ ಕೊಡುತ್ತಾರೆ ಉಡುಗೊರೆ, ಹುಟ್ಟು ಹಬ್ಬದ ದಿನ ಕೊಡುತ್ತಾರೆ ಉಡುಗೊರೆ, ಚಂದ್ರಶೇಖರ್ ಕಂಬಾರರು ಹುಟ್ಟಿದ್ದು ಗೋಡಗೆರೆ. ನಾವು ಓದುವ ಪೇಪರ್ ಮೇಲೆ ಇದೆ ವಿಜಯವಾಣಿ, ನಾವು ಓದುವ ಪೇಪರ್ ಮೇಲೆ ಇದೆ ವಿಜಯವಾಣಿ, ನನ್ನ ತಂದೆ ತಾಯಿಯೇ ನನ್ನ ಕನಸಿನ ರಾಜಾರಾಣಿ. ಅಫ್ನಾನಿದ್ದಾನೆ ಚಾಣಕ್ಯ, ಅಫ್ನಾನಿದ್ದಾನೆ ಚಾಣಕ್ಯ, ಮಾತೆ ಮಾಣಿಕ್ಯ. ಕ್ಷಿಪಣಿಗಳನ್ನು ಕಂಡುಹಿಡಿದವರು ಅಬ್ದುಲ್ ಕಲಾಂ, ಕ್ಷಿಪಣಿಗಳನ್ನು ಕಂಡುಹಿಡಿದವರು ಅಬ್ದುಲ್ ಕಲಾಂ, ನಾವು ನಮ್ಮ ರಾಷ್ಟ್ರ ಧ್ವಜಕ್ಕೆ ಮಾಡ್ತೀವಿ ಸಲಾಂ. ಅಬ್ದುಲ್ ಕಲಾಂ ಕಂಡು ಹಿಡಿದರು ಕ್ಷಿಪಣಿ, ಅಬ್ದುಲ್ ಕಲಾಂ ಕಂಡು ಹಿಡಿದರು ಕ್ಷಿಪಣಿ, ಕರ್ನಾಟಕದಲ್ಲಿದೆ ಚಿಂತಾಮಣಿ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇತ್ತು ಎಲೆಕ್ಷನ್, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇತ್ತು ಎಲೆಕ್ಷನ್, ಯಾರಾಗ್ತಾರೆ ಗೊತ್ತಿಲ್ಲ ಮೊರಾರ್ಜಿ ಸೆಲೆಕ್ಷನ್. ಓದಲು ಬೇಕು ಪುಸ್ತಕ, ಓದಲು ಬೇಕು ಪುಸ್ತಕ, ನಾವು ವಾಸಿಸ.